ಅಲ್ಲ, ಈ ಭವ್ಯ ಯಾಕೆ ಇಷ್ಟೊತ್ತಾಗಿ ಬಂದಿಲ್ಲ? ಹಾಂ, ಏನು 7 ಗಂಟೆ ಆಯಿತು, ಯಾವಾಗಲೂ 5:30ಕ್ಕೆಲ್ಲ ಬರ್ತಾ ಇದ್ಲು. ಲೇ, ಬಂದ್ಲೇನ ಅವಳು ಭವ್ಯ? ಬಂದಿಲ್ಲ ಮೋ. ಅಯ್ಯೋ, ಇದೇನೇ ಅಮ್ಮ, ಅದೇನೋ ಭರತನಾಟ್ಯ ಕಲ್ಕೊಳಕ ಓದ್ತೀನಿ ಅಂತ ಇದ್ಲು ಇವಳು. ನಿಮ್ಮ ಯಜಮಾನ ಬೇಡ ಅನ್ನುವ, ನಾನು ಯಾವುದೋ ಒಂದು ಕಲ್ಕೊಂಡ್ಲಿ ಅಂತ ಕಳ್ಸಿದ್ನಿ. ಇದೇನು ಇಷ್ಟೊತ್ತಾಗಿ ಬಂದಿಲ್ಲ? ತಿಳಿದ್ರೆ ಸುಮ್ಮನೆ ಬಿಡ್ತಾನೇನೆ? ಅಲ್ಲ, 6 ಗಂಟೆಗೆಲ್ಲ ಬರ್ತಾ ಇದ್ಲು, ಇವತ್ತು 7 ಗಂಟೆ ಆಗೋದು ನೋಡಿ, ಇನ್ನೂ ಬಂದಿಲ್ಲ. ಅಯ್ಯೋ, ಅದೆಲ್ಲ ನಾವು ಒಕ್ಕಂಡ್ಲಿ, ಅವಳನ್ನ ಭರತನಾಟ್ಯ ಕಳಿಸ್ತಾ ಇದ್ದೀರಿ ನಾವು ಅಂತ ತಿಳಿದ್ರೆ ಬೈತಾನೆ. ಹೆಣ್ಮಕ್ಳಿಗೆ ಇವೆಲ್ಲ ಏನಕ್ಕಮ್ಮ ಮನೆಗೆ ಬಿದ್ದಿರ್ಲಿ ಅಂತ ಮೊನ್ನೆ ನಂಗೆ ಕೂಡ ಅಂದ ಅವಳು ಕೇಳಿದಾಗ. ನಾವು ಕಳ್ಸಿದ್ರಲ್ಲಮ್ಮ ನೋಡಮ್ಮ, ಇವಾಗ ನಮಗೆ ಬಂತು ಬಿಕ್ನಾತಿ, ಇಷ್ಟೊತ್ತಾಗಿ ಬಂದಿಲ್ಲ ನೋಡು. ಅಯ್ಯೋ, ಯಾವ ಭರತನಾಟ್ಯನೋ ಯಾವುದೋ ಹೋಗು. ಇವಾಗಿನ ಕಾಲದಾಗ ಹೆಣ್ಮಕ್ಳು ನಂಬಕ್ಕೆ ಆಗಲ್ಲಮ್ಮ. ಬಲ ವಿಚಿತ್ರ ಲೇ ಚಂದಿವಳೆ ದ್ರಾಕ್ಷಿ. ಎತ್ತಂದು ನಿಮ್ಮ ಯಜಮಾನ್ ಎಲ್ಲ ಹೋಗಿರ್ಬೇಕು. ಹಾಂ, ಒಳ್ಳೆ ಕೆಲಸ ಆಯ್ತಲ್ಲೇ. ಬಾಯ್ ಬಾಯ್. ಏ, ಯಾರೇ ಅವನು ಗಾಡಿನಾಗ ಬಿಟ್ಬಿಟ್ಟೋತಾನೆ? ಆಯ್ತು ಆಯ್ತು, ನಾಳೆ ಬೇಗ ಬರ್ತೀನಿ, ಬಾಯ್. ಅಮ್ಮ, ಯಾರಮ್ಮ ಅವನು? ಅಯ್ಯೋ, ಏನೋ ಇದು ಗಾಚಾರ, ನನಕತ್ತು ಕತ್ರಸಾಕ್ಬಿಡ್ತಾನೆ ನಿಮ್ಮ ಯಜಮಾನು. ಲೇ, ಯಾವಳ ಭವಿ? ಏನಜ್ಜಿ? ನಡಿಯ ಒಳಕ್ಕೆ ನಡಿ. ಲೇ, ಯಾರೇ ಅವನು? ಏ, ನನ್ನ ಕ್ಲಾಸ್ಮೇಟ್ ಹುಡುಗನಮ್ಮ. ಅಲ್ಲೇ ಅವನ ಜೊತೆ ಗಾಡಿನಾಗ ಬರೋಂಥ ಪರಿಸ್ಥಿತಿ ಏನಿತ್ತು? ಇವಾಗ ಇಷ್ಟೊತ್ತಾಗೋದು ಏನು ಇಷ್ಟು ಲೇಟಾಗಿ ಬಂದಿದ್ಯಾ? ನಿಮ್ಗೆಲ್ಲ ಪುರಾಣ. ಹ್ಞೂ, ನಿಮ್ಗೆ ವರ್ದಿ ಒಪ್ಪಿಸ್ಬೇಕು. ತೆಗೆದು ಕಪಾಳಕ್ಕೆ ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು? ವರ್ದಿ ಒಪ್ಪಿಸ್ಬೇಕಂತೆ ವರ್ದಿ. ಇನ್ಯಾಕೆ ಒಪ್ಪಿಸ್ತೀಯ ವರ್ದಿನ ನೀನು? ಹಾಂ, ಯಾರೇ ಅವನು? ಹೇಳಿದ್ನಲ್ಲ ಅಜ್ಜಿ, ನನ್ನ ಕ್ಲಾಸ್ಮೇಟು, ನಂಗೆ ಲೇಟಾಗೋಯ್ತು, ಬಸ್ ಸಿಕ್ಕಿಲ್ಲ, ಅದಕ್ಕೆ ಬಿಟ್ಬಿಟ್ಟು ಹೋದ್ನು. ನಾವ್ ಹೇಳಿದಿರ್ತಾನೆ ಆ ಡ್ಯಾನ್ಸ್ ಸ್ಕೂಲ್ ಮುಗ್ದಿದ ತಕ್ಷಣ ಮನೆಗೆ ಬರಬೇಕು ಅಂತ. ಎಲ್ಲ ನೀವು ಹೇಳ್ದಂಗೆ ಆಗಲ್ಲ ಅಜ್ಜಿ. ಹ್ಞೂ, ರಶೊತ್ತು ಲೇಟು ಆಗ್ತದೆ. ನೀನು ಲೇಟಾಗಿ ಬರೋಂಥ ಪರಿಸ್ಥಿತಿ ಏನೇ ಇತ್ತು? ಮುಂದಕ್ಕೆ ಬರ್ಬೇಕು ತಾನೆ ಅಷ್ಟು, ನಮಗೆ ಬಸ್ ಸಿಗ್ಲಿಲ್ಲ ಅನ್ನೋ ತಿಳಿಯತ್ತಾನೆ. ಇವಾಗ ನಿಮ್ಮ ಅಪ್ಪನ್ಗೆ ಯಾರನ್ನ ಹೇಳಿದ್ರೆ ಕತ್ತರಿಸ್ತಾನೆ ಅಷ್ಟೇ. ಹ್ಞೂ, ಕತ್ತರಿಸ್ತಾನೆ ಕತ್ತರಿಸ್ತಾನೆ, ನಾನೇನು ಕುರಿ ಅಲ್ಲ ಕತ್ತರಿಸಕ್ಕೆ. ನೋಡ್ದೇನೆ, ಎದ್ರು ಮಾತಾಡಿದ್ರೆ ಗೂಬಿಗೆ ಹಾಕ್ತೀನಿ ನೋಡ್ಕೊ ಭವ್ಯ. ಇನ್ನ ನಿಮ್ಮ ಅಪ್ಪನ ಬುದ್ಧಿ ತಿಳಿದು. ಮಾವು, ಯಾರ ಬುದ್ಧಿ ಕಟ್ಕೊಂಡು ನನ್ಕೇನಾಗ್ಬೇಕು? ನನ್ಕೇನಮ್ಮ ಆಗ್ಬೇಕು? ನೀನು ಬಾಯಿ ಮುಚ್ಕೊಂಡಿರಮ್ಮ. ಅಮ್ಮ, ಏನಮ್ಮ ಇವಳು ಹಿಂಗೆ ಮಾತಾಡ್ತಾಳೆ? ಅಲ್ಲ ನೋಡಿ ಹೆಂಗೆ ಮಾತಾಡ್ತಾಳೆ. ನಾವು ಆ ಡ್ಯಾನ್ಸ್ ಸ್ಕೂಲ್ಗೆ ಕಳಿಸಿ ಏನು ತಪ್ಪು ಮಾಡಿದ್ರೆ ಹೆಂಗೆ? ಹಾಂ, ಬಾಯಿ ಮುಚ್ಕೊಂಡು 5 ಗಂಟೆ ಬಸ್ಸಿಗೆ ಬರೋಳು. ಅಲ್ಲ, 7 ಗಂಟೆವರೆಗೂ ಏನು ಇವಳಿಗೆ ಬೇಟ ಕೆಲಸ? ಹಾಂ, ಕಾಲೇಜ್ಗೆ ಬೇಡ ಅಂತನ್ನು. ನಾನು ಓದ್ಲಿನಪ್ಪ, 4 ಜನ ಮಕ್ಕಳು ಸರಿಗ ನಮ್ಮ ಮಕ್ಕಳು ಇರಲಿ ಅಂತ ನಾನು ಕಳಿಸಿದೆ. ಇವಾಗ ನೋಡಿದ್ರೆ ಇವಳು ಈ ಆಟ ಆಡ್ತಾವಳೆ. ಏನು ಹೆಚ್ಚು ಕಡಿಮೆ ಆದ್ರೆ ನಮ್ಮನೆ ಸುಮ್ಮನೆ ಬಿಡ್ತಾನೆ ನಿನ್ ಗಣ್ಣು.
ಅತ್ತೆ.
ಅಮ್ಮ ಬರ್ತಾನೆ ಬರ್ತಾನೆ.
ಎಲ್ಲ ಭವ್ಯ?
ಹಾಂ, ಒಳಗವಳೆ.
ಯಾಕಂತ ಇಷ್ಟು ಲೇಟು?
ಅದು ಸ್ಪೆಷಲ್ ಕಳಸಿತ್ತಂತೆ.
ಸ್ಪೆಷಲ್ ಕ್ಲಾಸು ಯಾರು ಹೇಳಿದ್ದು?
ಹಾಂ, ಅವಳೇ ಹೇಳಿದ್ದು.
ಕೂಗಳನ್ನ.
ಅಯ್ಯೋ, ಸ್ಪೆಷಲ್ ಕಳಸಿತ್ತಂತೆ ಹೇಳಪ್ಪ ಶಿವಪ್ಪ. ಸ್ಪೆಷಲ್ ಕಳಸು ಇತ್ತಂತೆ, ಅದಕ್ಕೆ ಮುಗಿಸ್ಕೊಂಡ್ ಬಂದವಳೆ.
ಕೂಗತ್ತೆ ನೀನು?
ಏ ಭವ್ಯ, ಭವ್ಯ, ಏನಜ್ಜಿ? ನಿಮ್ಮ ಅಪ್ಪನ ಕೂಗ್ತಾವ ನೋಡ. ನಂಗೆ ಬಿಡುವಿಲ್ಲ, ಬೇಕಾದ್ರೆ ಇಲ್ಲಿಗೆ ಬಂದು ಮಾತಾಡು ಅಂತ ಹೇಳಿ ಅಪ್ಪನ್ಕ.
ಹ್ಞೂ, ಕೇಳಿಸ್ತತ್ತೆ, ಹೋಗಿ ಅಲ್ಲೇ ಮಾತಾಡ್ತೀನಿ. ಯಾರಮ್ಮ ಅವನು ಗಾಡಿನ ಕರ್ಕೊಂಬಂದವನು?
ಅಪ್ಪ, ನನ್ನ ಕ್ಲಾಸ್ಮೇಟ್ ಅಪ್ಪ. ಎಷ್ಟು ಸತಿ ಕೇಳ್ತೀರಪ್ಪ ಎಲ್ಲರೂ? ನನ್ನ ಕ್ಲಾಸ್ಮೇಟ್ ಅವನು.
ಎಷ್ಟೊತ್ತಿಗೆ ನೀನು ಕಾಲೇಜ್ ಬಿಡೋದು?
4:30ಕ.
ಬಸ್ ಎಷ್ಟೊತ್ತಿಗಿರೋದು ನಮ್ಮೂರ್ಕ?
5 ಗಂಟೆಕ.
ಯಾವಾಗಲೂ ಎಷ್ಟೊತ್ತಿಗೆ ಬರ್ತಾಯಿದ್ದೆ ನೀನು?
5:30 5:15ಕ್ಕೆಲ್ಲ ಬಂದ್ಬಿಡ್ತೈತೆ.
5:30 5:15ಕ್ಕೆ ಬರ್ತಾಯಿದ್ದ? ಇವಾಗ ಎಷ್ಟು ಟೈಮು? 7 ಗಂಟೆ. 7 ಗಂಟೆವರೆಗೂ ಏನು ಮಾಡ್ತಾಯಿದ್ದೆ ನೀನು? ಹಾಂ, ಏನು ಮಾಡ್ತಾಯಿದ್ದೆ?
ಅಪ್ಪ, ನಾವು ಓದೋರು, ನಮಗೆ ಫ್ರೆಂಡ್ಸ್ ಇರ್ತಾರೆ, ಅವ್ರನ್ನೆಲ್ಲ ಮಾತಾಡಿಸ್ಬೇಕು, ಅವ್ರ ಮನೆಗಳಿಗೆ ಹೋಗ್ಬೇಕು.
ಏನಕ್ಕೆ ಅವ್ರ ಮನೆಗೆ ಹೋಗೋದು?
ಅದೆಲ್ಲ ಹೇಳಕ್ಕಾಗಲ್ಲಪ್ಪ.
ನನಗೆ ಎದುರು ಜವಾಬ್ ಮಾತಾಡ್ತೀಯಾ? ಹಾಂ, ಅಂಗಡಿ ಹತ್ರ ಕೂತ್ಕೊಂಡಿದ್ದೀನಿ, ಯಾವನ ಜೊತೆಗೂ ಕಿಲಕಿಲ ಅಂತ ನಕ್ಕೊಂಡು ಗಾಡಿ ಮೇಲೆ ಬರ್ತೀಯಾ? ನಾಳೆಯಿಂದ ಏನನ್ನ ಕಾಲೇಜು ಅಂತ ಬ್ಯಾಗ್ ಎತ್ತಬೇಕು, ಕತ್ತು ಕತ್ತರಿಸಿ ಊರು ಬಾಗಿಲು ಕಟ್ಬಿಡ್ತೀನಿ ನಿನ್ನ ಕತ್ತ. ಚಾಂಡಾಳಿ, ನಾನು ಕೇಳಿದ್ರೆ ನನಗೆ ಎದುರು ಜವಾಬ್ ಹೇಳ್ತೀಯ ನೀನು? ಹಾಂ,
ನಾನು ಹೇಳಿದ್ನಲ್ಲಪ್ಪ ನನ್ನ ಕ್ಲಾಸ್ಮೇಟು ಅಂತ.
7 ಗಂಟೆವರೆಗೂ ಪ್ಯಾಟಾಗಿರೋ ಅಂತ ಪರಿಸ್ಥಿತಿ ಏನು ಬಂತು ನಿಂಕ? ಏನು ಬಂತು ಹೇಳೋ? ಈ ನಡುವೆ ನೋಡ್ತಾ ಇದ್ದೀನಿ, 6:30ಕ್ಕೆ ಬರ್ತಾ ಇದ್ದೆ. ಹಾಂ, ಇವಾಗ ಎಷ್ಟಾಗಿದೆ ಟೈಮು? 7, 7:15 ಆಗದೆ. ಈ ಕತ್ಲಾಗ ಏನು ಮಾಡ್ತಾಯಿದ್ದೆ ನೀನು? ಏನೇ ಮಾಡ್ತಾಯಿದ್ದೆ? ಊರಾಗಿನ ಜನ ಏನು ಬೈಕಣಲ್ಲ. ನಾನು ಆವತ್ತು ಹೇಳಿದ್ದೀನಿ ಬೇಡ ಅತ್ತೆ ಕಾಲೇಜ್ಗೆ ಅಂತ. ಇಲ್ಲಪ್ಪ ಓದ್ಲಿ ಅಂತಂದ್ಲು. ಏನೋ ಅವ್ರ ಮುದುಕರ ಆಸೆ ಪಟ್ಟವ್ರೆ, ಓದ್ಲಿ ನನ್ನ ಮೊಮ್ಮಗಳು ಒಳ್ಳೆ ಕೆಲಸ ಆಗಿರಲಿ ಅಂತ. ಅದನ್ನ ಹೆಂಗಿಕ್ಕೊಬೇಕು ನೀನು? ಉಳಿಸ್ಕೊಬೇಕು ತಾನೆ, ಉಳಿಸ್ಕೊಬೇಕು ತಾನೆ?
ಅಪ್ಪ ದೇವ್ರನಿಗೂ ಅವನಿಗೂ ನಂಗೆ ಯಾವ ಸಂಬಂಧನೂ ಇಲ್ಲಪ್ಪ. ಬಸ್ ಸಿಕ್ಕಿಲ್ಲ, ಅದಕ್ಕೆ ನಮ್ಮೂರಾಗ ಬಿಡು ಅಂತ ಕೇಳಿದ್ದೆ ಅಷ್ಟೇ ಅಪ್ಪ.
ನಾನು ಕೇಳ್ತಾ ಇರೋದು 7 ಗಂಟೆವರೆಗೂ ಏನು ಮಾಡ್ತಾ ಇದ್ದೆ ಪೇಟೆಗೆ ಏನು ಅಂತ ಕೇಳ್ತಾ ಇರೋದು ನಾನು. ಅಲ್ಲಿವರೆಗೂ ಏನು ಮಾಡ್ತಾ ಇದ್ದೆ ಅಂತ. ಫ್ರೆಂಡಿಗೆ ಮನೆಗೆ ಹೋಗ್ತೀನಿ, ಅಲ್ಲಿಗೆ ಹೋಗ್ತೀನಿ. ಏನು ಫ್ರೆಂಡಿಗೆ ಮನೆ ಕೆಲಸ ನಿಂಕ? ಏನೇ ಕೆಲಸ? ನಾಳೆ ಬೆಳಗ್ಗೆ ಏನಾದ್ರೂ ಕಾಲೇಜ್ಗೆ ಹೋಗ್ತೀನಿ ಅಂತ ಬ್ಯಾಗ್ ಎತ್ತಿದಿ ಅಂದರೆ ನಾನು ಏನು ಮಾಡ್ತೀನೋ ನನಗೆ ತಿಳಿತು.
ಏ ದ್ರಾಕ್ಷಿ, ಈ ದೂದ್ ನಂತರ ಅದು ಹೆಂಗೆ ಸಂಸಾರ ಮಾಡ್ತೀಯಮ್ಮ ತಾಯಿ ನೀನು? ಅದು ಹೆಂಗೆ ಮೂರು ಮಕ್ಕಳನ್ನೆತ್ತು? ನನಗೆ ದಿಗ್ಲಾತದಮ್ಮ. ಕೋಪ ಬಂತು ಮನುಷ್ಯನೇ ಅಲ್ಲ ಇವನು. ಹಾಂ, ಆ ಅಪ್ಪನ ಕೇಳಿದ ಪ್ರಶ್ನೆಗೆ ಇವಳು ಕರೆಕ್ಟಾಗಿ ಉತ್ತರ ಕೊಡ್ಬೇಕು ತಾನೆ. ದುರಾಂಕಾರಕ್ಕೆ ಮಾತಾಡಿದ್ರೆ ಇನ್ನೇನು ಮಾಡ್ತಾನೆ? ಬಟ್ಟೆಗಳ ತೊಗ್ದಂಗೆ ಒಗ್ದು ಬಿಸಾಕ್ತಾನೆ. ಹ್ಞೂ ಅಯ್ಯಪ್ಪ, ನಂಗೆ ದಿಗ್ಲಮ್ಮ, ಭೀಮದ್ ಭೀಮ್ನಿದ್ದಂಗೆ ಅವನೇ. ಒಂದೇಟ್ ಹಾಕೋನಂದ್ರೆ ತಲೆ ಗರ್ರ ಅಂತ ಸುತ್ತದೆ ನಂಕ. ಲೇ, ಬೇಕಾಗಿತ್ತೇನೆ ಇದೆಲ್ಲ? ಯಾವಳ ಯಾವಳ ಸುಪ್ನಾತಿ ಸೂರ್ಪನಕ್ಕಿ ಏನೋ ನನ್ನ ಮಗಳು ಭರತನಾಟ್ಯ ಕಲೀಲಿ ಅಂತ ನಾನು ಕಲ್ಸಿದ್ರೆ ಈ ಕಿತಾಪತಿ ನಿನ್ನೆ ಮಾಡೋದು ನೀನು? ಯಾವನೇ ಅವನು? ದುರಾಂಕಾರವಾಗಿ ಮಾತಾಡ್ತಾ ಇದ್ದಲ್ಲ, ಇವಾಗ ಮಾತಾಡೆ, ಬಾಯ್ ಬಿಡೆ. ನಾನು ಏನು ಮಾಡೋದು ಅಜ್ಜಿ? ಬಸ್ಸಿರಲಿಲ್ಲ, ಅವ್ನು ಬಿಡ್ತೀನಿ ಅಂತ ಹೇಳಿತ್ತಪ್ಪ, ಅವ್ನು ಬಿಟ್ಟಿತ್ತಪ್ಪ ಅಜ್ಜಿ, ನೀನೇ ಹೇಳಜ್ಜಿ. ಏನೇ ಕೆಲಸ? ಏನು ಕೆಲಸ? ಅವನೇನು ಬಿಡೋದು ನಿನ್ನ ನಿಲ್ಕ? ಇನ್ನೇನು ಬಸ್ ಸ್ಟ್ಯಾಂಡಿಗೆ ಬಿದ್ದಿರ್ಬೇಕಾಗಿತ್ತ ನಾನು? ಎದ್ದೊಳೆ ಮೇಲಕ್ಕೆ ನಿಧಾನವಾಗಿ ಮಾತಾಡೋ, ತಿರ್ಗಾ ಬರ್ತಾನೆ. ಅಣ್ಣ ಇವಾಗ ಕಾಲೇಜು ಹೋಯ್ತಾ? ಹಾಂ, ಓದ್ತೀನಿ ನಾನು. ಅದೇನು ಮಾಡ್ತಾನೆ ನಾನು ನೋಡೇ ಬಿಡ್ತೀನಿ. ಅಯ್ಯೋ ಶಿವಪ್ಪ, ಹೋಗ್ಲಿ ಬಿಡಪ್ಪ, ಹೋಗ್ಲಿ ಬಿಡು.
ಎಷ್ಟು ದುರಂಕಾರವಾಗಿ ಮಾತಾಡ್ತಾಳೆ ನೋಡತ್ತೆ. ಓದ್ತೀನಿ ಏನು ಮಾಡ್ತಾನೆ ಅಂತ ಕೇಳ್ತಾಳೆ. ಹಾಂ ನೋಡತ್ತೆ ಎಷ್ಟು ದುರಂಕಾರವಾಗಿ, ದೊಡ್ಡವರು ಚಿಕ್ಕವರು ಅನ್ನೋ ಜ್ಞಾನ ಐತೇಣಂತೆ ಇವಳ್ಗ.
ಅಯ್ಯೋ ಅಪ್ಪ, ಕಾಲು ಕಾಲಪ್ಪ, ಅಪ್ಪ ನೀನು ಹೇಳ್ದಂಗೆ ಕೇಳ್ತೀನಪ್ಪ.
ಮಾತಾಡ್ತೀಯ ದುರಂಕಾರವಾಗಿ? ಮಾತಾಡ್ತೀಯನೇ ದುರಂಕಾರವಾಗಿ? ಹಾಂ, ಅವನ ಫ್ರೆಂಡೇನೆ, ಅವನು ಭುಜದ ಮೇಲೆ ನಿನ್ನ ಕೈ ಹಾಕೋದೇನೆ? ಕೈ ಹಾಕೋದೇನೋ? ನನ್ನ ಮಾನ ಮರ್ಯಾದೆ ತೆಗಿಬೇಕಂತ ನೀನು ಹುಟ್ಟಿದ್ಯಾ? ಓದ್ತೀನಿ ಏನು ಮಾಡ್ತಾನೆ ಅಂತ ಕೇಳ್ತಾ ಇದೆಯಲ್ಲ, ಹೋಗಿ ನೋಡು, ಹೋಗಿ ನೋಡು, ಆಮೇಲೆ ಹೇಳ್ತೀನಿ.
ಅಯ್ಯೋ ಎದ್ದೇಳೆ, ನಿನ್ನ ಎದುರು ಬಿತ್ತೋಗ ಎದ್ದೇಳು. ಏ ಬಾಯ್ ಮುಚ್ಕೊಂಡಿರ ನೀನು?
ಅಲ್ಲೋಡ ಅವಳು ಹೆಂಗಿಸ್ತಾ ಇರೋದ, ಸುಮ್ಮನೆ ಇದೆ. ಎದುರು ಹೇಳ್ಬೇಡ, ನಿಮ್ಮ ಅಪ್ಪನ ಕೋಪ ಬರ್ತದೆ. ಇವ್ಳು ನೋಡು, ನೀನು ಅಳ್ಬೇಕು ನಾನು ನಗಿಬೇಕು ಅಂತ ಹೇಳೋದು. ಈ ಶಾರ್ಟ್ ಮೆಣಸಿನ್ಕಾಯಿ ಗೋಲ್ಡ್ ಮೆಣಸಿನ್ಕಾಯಿ ಇದು ಶಾರ್ಟ್ ಲಸಿನ. ಬಾಯಿ ಮುಚ್ಕೊಂಡಿರ್ಬೇಕು, ನಿಂಕು ಬೀಳ್ತವೆ ಏಟಲ್ಲ. ಅಯ್ಯೋ ಹೋಗಮ್ಮ, ಆ ಬ್ಯಾಗ್ ಎತ್ಕೊಂತೀರನ ಹೊರಟೋದ್ಲು ಒಳಕ್ಕ. ರಾಮು ಯಾಕೆ ಇಷ್ಟೊತ್ತಾಗಿ ಬಂದಿಲ್ಲ? ಇಷ್ಟೊತ್ತಿಗೆಲ್ಲ ಬಂದ್ಬಿಡ್ತಾ ಇದ್ನಲ್ಲ ಅವನು. ಹಾಂ, ಇಷ್ಟು ಕತ್ಲಾಗೋವರೆಗೂ ಅವನು ಇರ್ತಾನೆ ಇರಲಿಲ್ಲ, ಯಾಕ ಬಂದೇ ಇಲ್ಲ ನೋಡು. ಎಷ್ಟೊತ್ತಾಗೋಯ್ತು, ಎಷ್ಟು ಕತ್ಲಾಗೋಗ್ಬಿಟ್ಟೈತೆ. ಏನಾಯ್ತು ಮಗುಕ? ಅವಳು ಬೇರೆ ಬಂದು ಏನೇನೋ ಮಾತಾಡ್ಬಿಟ್ಟು ಹೋದ್ಲು. ಹಾಂ, ಏನೇನು ಹೆಚ್ಚು ಕಡಿಮೆ ಆಗ್ಬಿಡ್ತಾ? ಇಲ್ಲ ಇಲ್ಲ, ಏನೂ ಆಗಿಲ್ಲ, ಬರ್ತಾನೆ ನನ್ನ ಮಗನು. ಶಿವನ್ ಮನೆ ಹತ್ರಕ್ಕೆ ಏನೋ ಹೋಗಿತ್ತಾನ, ಹೋಗಿ ಬರಲ್ಲ ಅಲ್ಲಿಗ? ಹಾಂ, ಯಾಕ ಮಗು ಇಷ್ಟೊತ್ತಾಗಿ ಬಂದಿಲ್ಲ? ಆಗಲೇ ಅಣ್ಣನ ಕೇಳ್ತೀನಿ ತಡಿ. ಅಣ್ಣ, ಶಿವಣ್ಣ, ಶಿವಣ್ಣ, ಯಾರು? ನಾನತ್ತೆ ಸುಮಾ. ಓ, ಏನೇ ಸುಮಿ, ಇದೇನ ಬರೀ ಕೈಯಾಗ ಬಂದಿದ್ಯಾ? ಯಾಕತ್ತೆ? ಅಲ್ಲ, ಬರೋವಾಗ ಏನನ ಮಾಡ್ಕೊಂಡು ಎತ್ಕೊಂಬರ್ಬೇಕು ತಾನೆ, ಬೋಂಡನೋ ದೋಸೆನೋ ಚಪಾತಿನೋ ಪೂರಿನೋ ಏನನ? ಇಲ್ಲ ಅತ್ತೆ, ಏನು ಮಾಡಿಲ್ಲ, ಅನ್ನನೂ ಸಾರು ಮಾಡಿದ್ನಿ ಅಷ್ಟೇ. ಹ್ಞೂ, ಅನ್ನ ಸಾರು ತಿನ್ನೋಷ್ಟು ಸಾವುಕಾರ್ಲಾಗ್ಬಿಟ್ಟಿದ್ಯಾ? ಅಳ್ಸಿದ್ದ ಪಳ್ಸಿದ್ದ ತಿನ್ಕೊಂಡಿದ್ದೆ, ಇವಾಗ ಅನ್ನ ಸಾರು ತಿನ್ನೋಳು ಆಗ್ಬಿಟ್ಟಿದ್ಯಾ? ಹ್ಞೂ ಸರಿ, ನಮ್ಮನೆಗೆ ಏನು ಮಾಡಿಲ್ಲ, ಮಾಡಿತ್ತು ಎಲ್ಲ ಖಾಲಿ ಆಗೋಯ್ತು. ಅಯ್ಯೋ, ನಾನು ಊಟಕ್ಕೆ ಬರಿಲ್ಲ ಅತ್ತೆ. ಇನ್ನೇನಕ್ಕೆ ಬಂದು ಅತ್ತೆ? ನಮ್ಮ ರಾಮು ಏನನ್ನ ಬನ್ನ? ಯಾರ ಗುಂಡನೆ? ಇಲ್ಲ ಇಲ್ಲ, ನಮ್ಮ ಮನೆಗೆ ಏನಕ್ಕೆ ಬರ್ತಾನ ಅವನು? ಹ್ಞೂ, ದೊಡ್ಡವನಾಗ್ಬಿಟ್ಟವನೆ, ಇವಾಗ ಏನಕ್ಕೆ ಬರ್ತಾನೆ? ಯಾಕ ಏನಾಯ್ತು? ಇಷ್ಟೊತ್ತಿಗೆಲ್ಲ ಬಂದ್ಬಿಡ್ತಾ ಇದ್ನತ್ತೆ, ಏನೋ ಇಷ್ಟೊತ್ತಾಗಿ ಬಂದಿಲ್ಲ, ಅದಕ್ಕೆ ಶಿವಣ್ಣನ್ ಕೇಳೋಣ ಅಂತ ಬನ್ನಿ. ಅಯ್ಯೋ, ಹೆಂಗೋ ವಯಸ್ಸು ಹುಡುಗನು, ಯಾರನ್ನ ಮದುವೆಗಿದ್ ವಾಗವನೋ ಏನೋ ನೋಡು. ಅಂತ ಕೆಲಸ ಎಲ್ಲ ಮಾಡಲ್ಲ ಅತ್ತೆ ನನ್ನ ಮಗನು. ಯಾರ ಮನ್ಸ್ನಾಗ ಏನೇನ್ ಆಯ್ತು ಯಾರು ಕೇಳೋದು? ಅವನೇ ನಿನ್ ಸ್ವಂತ ಮಗನ ಅಲ್ಲಲ್ಲ.
ಏನತ್ತೆ ಅದು, ಯಾರನ ಮನೆಗೆ ಬರಲಿ ಒಟ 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 ಅಂತ ಅರ್ತೀಯ. ಯಾರತ್ತೆ ಅದು ಬಂದಿರೋದು? ಬಂದಿರೋದು ಮಾತು ಒಂದೂ ಕೇಳಿಸಲ್ಲ ನಂಕ, ನೀನು ಮಾತಾಡೋ ಮಾತುಗಳೇ ಕೇಳಿಸ್ತವೆ. ಒಂದು ನಿಮಿಷ ಸುಮ್ಮನೆ ಇರಲ್ಲ ಅತ್ತೆ ನೀನು.
ಅಯ್ಯೋ, ನಾನೇನು ಅಂದಿಲ್ಲಪ್ಪ, ಯಾರೋ ಬಂದವ್ರೆ.
ಯಾರತ್ತೆ ಅದು?
ಇಲ್ಲ, ನಮ್ಮ ಪಕ್ಕದ ಮನೆಯವರು ಅಣ್ಣ.
ನಮ್ಮ ಸುಮಾ ಮಾತಾಡ್ದಂಗವಳೆ.
ಆ ಹ್ಞೂ ಹ್ಞೂ, ಸುಮ್ಮನೆ.
ಸುಮಾ, ಯಾಕಮ್ಮ ಇಷ್ಟೊತ್ತಾಗ ಬಂದಿದ್ಯಾ?
ಅಣ್ಣ, ರಾಮು ಇಷ್ಟೊತ್ತಾಗಿ ಬಂದಿಲ್ಲಣ್ಣ, ಅವ್ನು ಯಾವತ್ತೂ ಇಷ್ಟೊತ್ತವರೆಗೂ ಇದ್ದೇನೆ ಇಲ್ಲಣ್ಣ.
ಹೌದಾ? ಎಷ್ಟೊತ್ತಾಗೋಗ್ಬಿಟ್ಟದೆ? ಯಾಕೆ ಅವನು ಇಷ್ಟೊತ್ತು ಬರ್ತಾ ಇರಲಿಲ್ಲ? ಆ ಅಂಗಡಿ ಬಿರಿನ ಬಾಗ್ಲಾಗ್ತದೆ.
ಅವನು ಬಾಗ್ಲಾಕಿದ್ರು 6:30ಕ್ಕೆಲ್ಲ ಬಂದ್ಬಿಡ್ತಾ ಇದ್ನು ಲಾಸ್ಟ್ ಬಸ್ಕ. ಯಾಕೋ ಇಷ್ಟೊತ್ತಾಗಿ ಬಂದಿಲ್ಲಣ್ಣ. ಅಯ್ಯೋ, ಎಲ್ಲ ಬಸ್ ಸ್ಟ್ಯಾಂಡಾಗ ಇರ್ತಾನೆ, ಯಾವನ ಗಾಡಿಗೆ ಬರ್ತಾವೇನೋ ಕೈ ಅಡ್ಡಿಕೆ. ಯಾಕೆ ಬರ್ತಾನೆ ಹೋಗಿ, ಹೆಣ್ಣು ಮಗು ಏನಲ್ಲ ದಿಗ್ಲು ಬೀಳಕ, ಗಂಡು ಮಗು ಬರ್ತಾನೆ.
ಹೌದಾ? ಹಾಂ, ಯಾಕ ಇಷ್ಟೊಂದು ಲೇಟ್ ಮಾಡ್ಬಿಟ್ಟವ ನಾನು?
ಹ್ಞೂನಣ್ಣ, ನಂಗೂ ದಿಗ್ಲಾತದಣ್ಣ. ಅವಳು ಬೇರೆ ಜಾನ್ಸಿ ಬೇರೆ ಬಂದು ಏನೇನೋ ಮಾತಾಡ್ಬಿಟ್ಟೋದ್ಲು.
ಏನಂತೆ ಅವಳ್ಗ?
ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ, ನಿನ್ನ ಮಗನ ಬದುಕೋಕ್ ಬಿಡಲ್ಲ, ಹಂಗೆ ಹಿಂಗೆ ಅಂತ ಅಂತಳಣ್ಣ.
ಅವಳ್ಯಾರಂತೆ ಹಂಗೆ ಹೇಳಕ್ಕೆ? ಗೂಬಿಗೆ ಕೇಳ್ಕೊಟ್ಟು ಕೆಲ್ಸಕ್ಕತ್ತಾರಿಲ್ಲ ನೀನು, ಒಳ್ಳೆ ಹುಡುಗಿ ನೀನು.
ಅಣ್ಣ, ಒಂದಷ್ಟು ದೂರ ಹೋಗ್ಬಿಟ್ಟು ಬರೋಣ ಬಾಣ.
ಸರಿ ನಡಿಯಮ್ಮ, ಹೋಗೋಣ. ಅದಕ್ಕೇನಂತೆ, ನಡಿ ಹೋಗೋಣ ನಡಿ.
ನೋಡಪ್ಳು, ಹ್ಞೂ, ನಾನು ಹೇಳಿ ನೆಮ್ಮದಿಯಾಗಿ ನಿದ್ದೆ ಹೋಗಕ್ಕೂ ಬಿಡಲ್ಲ. ಹೌದು, ಅಷ್ಟು ದೂರ ಹೋಗ್ಬೇಕಂತ, ಅಷ್ಟು ದೂರ ಏನು ಹೆಣ್ಣು ಮಗುವ ಗಂಡು ಮಗು ಬರ್ತಾನ ಬಿಡು.
ಮುಂದುವರಿಯುವುದು.